ಹೆಸರು ಬದಲಾಯಿಸಿಕೊಂಡಿರುವ ನೀನಾದೆ ನಾ ಸೀರಿಯಲ್ ಖ್ಯಾತಿಯ ನಟಿ ಖುಷಿ ಶಿವು. ಹೌದು ವೀಕ್ಷಕರೇ, ನೀನಾದೆ ನಾ ಖ್ಯಾತಿಯ ಖುಷಿ ಶಿವು ಅವರು ಕನ್ನಡ ಕಿರುತೆರೆಯಲ್ಲಿ ಹಲವಾರು ವರ್ಷಗಳಿಂದ ಗುರುತಿಸಿಕೊಂಡಿದ್ದಾರೆ. ಇದೀಗ ತಮ್ಮ ಹೆಸರನ್ನು ಬದಲಾಯಿಸಿಕೊಂಡಿದ್ದು, ಇದು ಸುಂದರವಾದ ಹೊಸ ಕಥೆಯ ಆರಂಭ ಎನ್ನುವ ಕ್ಯಾಪ್ಷನ್ ಜೊತೆಗೆ ಖುಷಿ ಹೊಸದಾದ ಪೋಸ್ಟ್ ಶೇರ್ ಮಾಡಿದ್ದು, ಅದರಲ್ಲಿ ತಮ್ಮ ಹೆಸರನ್ನು ರಮಿಕಾ ಶಿವು ಎಂದು ಬದಲಾಯಿಸುವುದಾಗಿ ಮಾಹಿತಿ ನೀಡಿದ್ದಾರೆ. ಅಷ್ಟಕ್ಕೂ ನಟಿ ಏನು ಹೇಳಿದ್ದಾರೆ? ಪ್ರೀತಿಯ ಅಭಿಮಾನಿಗಳೇ, ಸ್ನೇಹಿತರೇ ಮತ್ತು ಹಿತೈಷಿಗಳೇ, ಕೃತಜ್ಞತೆ ಮತ್ತು ಪ್ರೀತಿ ತುಂಬಿದ ಹೃದಯದಿಂದ ನಿಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ಹೊಸ ಕನಸಿನೊಂದಿಗೆ ಹೊಸ ಪ್ರಯಾಣವನ್ನು ಆರಂಭಿಸಲು ನೀವೆಲ್ಲರೂ ಪ್ರೀತಿಸಿದ, ಅಭಿಮಾನಿಸಿದ, ಹಾರೈಸಿದ ನನ್ನ ಖುಷಿ ಶಿವು ಹೆಸರನ್ನು ವಿಶೇಷ ಕಾರಣಗಳಿಂದ ರಮಿಕಾ ಶಿವು ಎಂದು ಬದಲಾಯಿಸಿಕೊಳ್ಳುತ್ತಿದ್ದೇನೆ. ಆದರೆ ನಿಮ್ಮ ಪ್ರೀತಿ, ಆಶೀರ್ವಾದ ಮತ್ತು ಪ್ರೋತ್ಸಾಹ ಬದಲಾಗದೆ ಇನ್ನೂ ಹೆಚ್ಚಾಗುತ್ತದೆ ಎಂದು ನಂಬಿದ್ದೇನೆ. ಇದು ಸುಂದರವಾದ ಹೊಸ ಕಥೆಯ ಆರಂಭ. ಇಂತಿ ನಿಮ್ಮ ಪ್ರೀತಿಯ ರಮಿಕಾ ಶಿವು ಎಂದು ಬರೆದುಕೊಂಡಿದ್ದಾರೆ. ಖುಷಿ ಶಿವು ಅವರು ಮೊದಲ ಬಾರಿಗೆ ಜೀ ಕನ್ನಡದ ಪಾರು ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿದ್ದರು. ಈ ಸೀರಿಯಲ್ನಲ್ಲಿ ಖಳನಾಯಕಿ ಅನುಷ್ಕಾ ತಂಗಿ ಅನನ್ಯ ಆಗಿ ನಟಿಸುವ ಮೂಲಕ ನಟನೆ ಆರಂಭಿಸಿದ್ದರು. ಅದಲ್ಲದೆ ಕಲರ್ಸ್ ಕನ್ನಡದ ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ಗಂಗಾ ಪಾತ್ರಧಾರಿಯಾಗಿ ನಟಿಸಿದ್ದರು. ಅನಂತರ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ನೀನಾದೆ ನಾ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದು ಅತ್ಯಂತ ಜನಪ್ರಿಯತೆ ಪಡೆದರು. ಖುಷಿ ಶಿವು ಅವರು ಈ ಧಾರಾವಾಹಿಯಲ್ಲಿ ವೇದ ಎನ್ನುವ ಪಾತ್ರದಲ್ಲಿ ನಟಿಸಿದ್ದರು. ದಿಲೀಪ್ ಶೆಟ್ಟಿ ವಿಕ್ರಮ್ ಪಾತ್ರದಲ್ಲಿ ನಟಿಸಿದ್ದು, ಈ ಜೋಡಿಯನ್ನು ಜನರು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದರು. ಇವರನ್ನು ದಿಲ್ ಖುಷ್ ಅಂತಾನೆ ಕರೆಯುತ್ತಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ದಿಲ್ ಖುಷ್ ಎನ್ನುವ ಹಲವು ಫ್ಯಾನ್ ಪೇಜ್ಗಳು ಸಹ ಸೃಷ್ಟಿಯಾಗಿದ್ದವು. ಇದೀಗ ಖುಷಿ ಶಿವು ಅವರು ರಮಿಕಾ ಶಿವು ಆಗಿ ತಮ್ಮ ಹೆಸರನ್ನು ಬದಲಾಯಿಸಿಕೊಂಡಿದ್ದಾರೆ. ಕನ್ನಡ ಸಿನಿಮಾ ರಂಗದಲ್ಲಿ ಅದೆಷ್ಟೋ ನಟಿಮಣಿಯರು ಆರ್ ಎನ್ನುವ ಹೆಸರಿನಲ್ಲಿದ್ದು ಜನಪ್ರಿಯತೆ ಗಳಿಸಿದವರು ಹಾಗೆ ಗಳಿಸುತ್ತಿರುವವರು ಅದೆಷ್ಟೋ ಮಂದಿ ಇದ್ದಾರೆ. ಹೇಳಿ ಕೇಳಿ ಆರ್ ಎನ್ನುವ ಅಕ್ಷರ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬಾನೇ ಅದೃಷ್ಟದ ಹೆಸರಾಗಿದೆ. ಆ ಕಾರಣಕ್ಕೆ ನಟಿ ಖುಷಿಯಿಂದ ರಮಿಕಾ ಎಂದು ಬದಲಾಯಿಸಿಕೊಂಡಿದ್ದಾರೋ ಗೊತ್ತಿಲ್ಲ. ಅದೇನೇ ಆಗಲಿ, ಖುಷಿ ಶಿವು ಅವರು ಬಾಲ್ಯದಿಂದಲೇ ನಟಿಯಾಗುವ ಬಯಕೆಯನ್ನು ಹೊತ್ತಿದ್ದರು. ಅಲ್ಲದೆ ಮಂಡ್ಯ ರಮೇಶ್ ಅವರ ನಟನಾ ತಂಡ ಸೇರಿ ಬರೋಬ್ಬರಿ 10 ವರ್ಷಗಳ ಕಾಲ ನಟನೆ ಕಲಿತಿದ್ದರು. ಈಗಾಗಲೇ ರುಕ್ಮಿಣಿ ವಸಂತ ಎನ್ನುವ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೂ ಎಂಟ್ರಿ ಕೊಟ್ಟಿದ್ದಾರೆ. ನಿಮಗೂ ಕೂಡ ಖುಷಿ ಶಿವು ಅವರ ಹೊಸ ಹೆಸರು ರಮಿಕಾ ಶಿವು ಇಷ್ಟವಾಗಿದ್ದಲ್ಲಿ ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಮ್ಮ Cini Adda ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.